ಮಾತಾಡಲ್ಲ ಈಗಾಗಲೇ ಏನು ದಲಿತ ಸಂಘರ್ಷ ಸಮಿತಿಯವರು ಮನವಿ ಕೊಟ್ಟಿದ್ದೀರಿ ನಾನು ಗಮನಕ್ಕೆ ಬಂದಿದೆ ಮೊನ್ನೆ ಶಾಸಕರು ಮತ್ತು ಡಿ ಎಸ್ ಸಿಗ್ ಬಂದಿದ್ದಾಗಲೇ ನನಗೆ ಮಾತಾಡಿದರು ಆಮೇಲೆ ನಿಮಗೆ ಪರಿಹಾರ ಅಂತ ಕೂಡ ಸೂಚನೆ ಮಾಡಿದ್ದೀನಿ ನಾನು ಅವ್ರಿಗೆ ಸೊ ಹಿಂದೆ ಅವ್ರ ಏನೇ ಆಗಿರಲಿ ನಾಯಕವಾಗಿ ಕಾನೂನು ಪ್ರಕಾರವಾಗಿ ಬಹುಸಂಖ್ಯಾತ ಇರ್ತಕ್ಕಂಥ ಅದು ಪ್ರಮುಖವಾಗಿರ್ತಕ್ಕಂಥ ಜಾಗ ಮುಗಿದ ನನಗೂ ಗೊತ್ತಿದೆ ರೀ ಸೊ ಅಲ್ಲೇ ನಡೆಯಬೇಕು ನಡೀಲಿಕ್ಕೆ ಏನು ವ್ಯವಸ್ಥೆ ಬೇಕು ಅಂತಂದರೆ ಒಂದು ಆದೇಶ ಆಗಬೇಕು ಆದೇಶ ಆಗಬೇಕು ಅಂದರೆ ನನಗೆ ಆ ಝಡ್ ಪಿ ಸಿ ಅವರಿಂದ ಪ್ರಪೋಸಲ್ ಬರಬೇಕು ಶನಿವಾರನೇ ಅವ್ರ ಜೊತೆ ಮಾತಾಡಿದ್ದೀನಿ ಇವತ್ತು ನನಗೆ ಕಳಿಸ್ಕೊಡ್ತಾರೆ ಸೊ ಆ ಕಾರಣಕ್ಕಾಗಿ ಆ ಪ್ರಪೋಸಲ್ ಬಂದ ತಕ್ಷಣ ನಾವು ಏನು ಕಾನೂನಾತ್ಮಕವಾಗಿ ಕೆಲಸ ಮಾಡಬೇಕು ನಾನು ಪರ್ಮಿಷನ್ ಅನುಮತಿ ಕೊಡಬೇಕು ಅದನ್ನು ಕೂಡ ಕೆಲಸವನ್ನು ನಾವು ಮಾಡ್ತೇವೆ ಈ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಡ್ತೇವೆ ಇವತ್ತು ಏನು ಅಂದರೆ ಎಂಟು ದಿನದಿಂದ ಅನಾನುಕೂಲ ಆಗಿದೆ ಅನನುಕೂಲ ಗೊತ್ತಾಗಿದ್ದರಿಂದಾನೆ ನಾನು ಇಲ್ಲಿ ಡಿ ವಿ ಜಿ ಕಾರ್ಯಕ್ರಮಕ್ಕೆ ಬಂದಿದ್ದರಿಂದ ಆ ಕಾರ್ಯಕ್ರಮ ಮುಗಿಸ್ಕೊಂಡು ನಿಮ್ಮ ಜೊತೆ ಮಾತಾಡಿ ನಿಮಗೆ ಭರವಸೆ ಕೊಟ್ಟು ಮತ್ತೆ ಈ ಧರಣ ಮುಂದುವರಿಯಬೇಕಾದಂಥ ಅಗತ್ಯ ಇಲ್ಲ ದಯಮಾಡಿ ನೀವು ಜಿಲ್ಲಾ ಆಡಳಿತದ ಮೇಲೆ ಭರವಸೆ ಇಟ್ಟು ತಾವು ಬರ್ಖಾಸ್ ಮಾಡಿ ಇದನ್ನು ನಾನು ನಿಮಗೆ ಪ್ರಪೋಸಲ್ ಬಂದ ತಕ್ಷಣ ನಾನು ಮಾಡಿಕೊಡೋ ಜವಾಬ್ದಾರಿ ನಂದು ಹೇಳಲಿಕ್ಕೆ ಬಯಸ್ತೀನಿ ಥ್ಯಾಂಕ್ ಯು ಒಳ್ಳೆಯದಾಗಲಿ ಹಾಂ ಯಾವುದೇ ಕಾರಣ ದಯವಿಟ್ಟು ನಾವು ಸುಮಾರು ವರ್ಷದಿಂದ ಮುಂದಿದ್ದೆ ತಮ್ಮ ಮೇಲೆ ಭರವಸೆ ಇಲ್ಲ ಯಾಕಂದರೆ ಇದೇ ಮಾತನಾಡುತ್ತಾ ಬಂದ ಕರೆಕ್ಟು ನಿಮ್ಮ ಮೇಲೆ ನೋಡೋದ್ರೆ ನಾವು ಗೊತ್ತಿಲ್ಲ ಹಾಗಾಗಿ ದಯವಿಟ್ಟು ನಮ್ಮ ರಾಜನಾಯಕನ್ನು ನಾನು ರಾಜನಾಯಿತನನ್ನು ತೋರಿಸಿಕೊಂಡು ಯಾಕಂದ್ರೆ ಬೆಳಗ್ಗೆ ಬೇಡಿಕೊಂಡೆ ನೀವು ಬಂದು ಭರವಸೆಗಳು ಮಾಡೋದ್ರಿಂದ ಆಯಿತು ಧನ್ಯವಾದಗಳು ಯಾಕಂದರೆ ಮೂವತ್ತು ಮೂರು ವರ್ಷ ಆಗಿದೆ ನಮ್ಮ ವಯಸ್ಸೇ ಆಗೋಗಿದೆ ಇನ್ನು ಸಾಯುವವರೆಗೂ ಬೇಕಾದರೆ ಎಷ್ಟು ಒಂದೇ ದೇಶ ಆರೋಗ್ಯ ಪರವಾಗಿಲ್ಲ ದಯವಿಟ್ಟು ತಾವು ಅನುಕೂಲ ಮಾಡಿಕೊಡಬೇಕು ನಮ್ಮ ಪಂಚಾಯಿತಿಗೆ ನಮ್ಮ ಬಿಟ್ಟಿದೆ ಅಲ್ಲಿ ಶಿಫ್ಟ್ ಮಾಡಿ

ಸಂತೋಷ ಅವರಿಗೆ ನಮ್ಮ ದಲಿತರ ಪರವಾಗಿ ಬಡವರ ಪರವಾಗಿ ಇರ್ತಕ್ಕಂಥ ಕಾಳಜಿಗೆ ನಾವು ನಮ್ಮ ಎಲ್ಲ ಸಂಘಟನೆಗಳ ಪರವಾಗಿ ಮತ್ತು ಮುದಿಗೆ ಗ್ರಾಮಸ್ಥರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ಅದೇ ಸಂದರ್ಭದಲ್ಲಿ ಮೊನ್ನೆ ಜಿಲ್ಲಾಧಿಕಾರಿಗಳೆಲ್ಲೂ ಕೂಡ ನಮ್ಮದೊಂದು ಕೂಡ ಮನವಿ ಏನಂದರೆ ಸರ್ ಈಗ ನಾವು ಆಗಲೇ ತುಂಬ ಸಫರ್ ಆಗೋಗಿದ್ದೀವಿ ತಮ್ಮ ತಮ್ಮ ಮಾತಿನಲ್ಲಿ ಗೌರವ ಇಲ್ಲ ಅಂತಲ್ಲ ಹಂಗಂತ ನಮ್ಮ ಮಾತನ್ನು ಧಿಕ್ಕರಿಸ್ತಾ ಇದ್ದೀವಿ ಅಂತಲ್ಲ ನಮಗಲ್ಲಿ ಬಂದರೇ ಅಲ್ಲಿ ಗ್ರಾಮ ಪಂಚಾಯತ್ ಕಾರ್ಯತ ಅಲ್ಲಿ ತಾವು ವರ್ಗಾವಣೆ ಮಾಡಿದ್ರೆ ನಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನು ಆ ಥರ ನಾವು ನಿರ್ಧಾರ ತಗೊಂಡು ಬಿಟ್ಟಿದ್ದೀವಿ ದಯಮಾಡಿ ನಮ್ಮನ್ನು ಅನ್ಯತಾ ತಾವು ಭಾವಿಸಬಾರ್ದು ತಮ್ಮ ಮೇಲೆ ಗೌರವ ಇದೆ ನಾನು ಮಾಡಿಕೊಡಿ ಆ ತಕ್ಷಣವೇ ನಾವು ಇಲ್ಲಿಂದ ತಮ್ಮ ಮಾತಿಗೆ ಬೆಲೆ ಕೊಟ್ಟು ತಮ್ಮನ್ನ ಗೌರವ ಅಲ್ಲೂ ನಾವು ಶಾಂತಿ ನಮ್ಮ ಹೋರಾಟವನ್ನು ನಾವು ಮಾಡ್ತೀವಿ ಸರ್ ದಯವಿಟ್ಟು ಅದನ್ನು ನಮ್ಮ ಮನವಿಯನ್ನು ಅನ್ಯತಾ ಭಾವಿಸಬೇಡಿ ಸರ್ ನಮ್ಗೆ ಏನಂದ್ರೆ ನಾನು ಮಾಡ್ತಾ ಇದ್ದೀನಿ ಅಂದಾಗ ಬಹುಶಃ ನಾವು ಕೂಡ ಜಿಲ್ಲಾಡಳಿತ ಯಾವ ರೀತಿ ಸ್ಪಂದಿಸ್ತಾ ಇದೆ ಅಂತ ನಮ್ಗೆ ಗೊತ್ತಾಗುತ್ತೆ ಆಮೇಲೆ ಈಗ ಹೇಳಿದ್ರಿ ನೀವು ಎಂಟು ದಿನದಿಂದ ಬಿಸಿಲಲ್ಲಿ ಹೊಟ್ಟೆ ಎಸ್ಕೊಂಡು ಇರ್ಬೇಕಾದ ಅಗತ್ಯ ಇಲ್ಲ ಆಮೇಲೆ ಈ ಸ್ಪಂದಿಸದೇ ಇರೋ ಜಿಲ್ಲಾಡಳಿತ ಇದ್ರೆ ನಾನು ಒಪ್ಕೊಡ್ತಾ ಇದ್ದೆ ನಾನೇ ಖುದ್ದು ಬಂದು ನಿಮ್ಮ ಮುಂದೆ ನಿಂತು ಭರವಸೆ ಕೊಟ್ಟಾಗ ನನ್ನ ಜವಾಬ್ದಾರಿ ಅಂತ ಒಪ್ಕೊಂಡಿರೋದ್ರಿಂದ ದಯಮಾಡಿ ನನ್ನ ಮಾತು ಕೂಡ ದಯಮಾಡಿ ಬೆಲೆ ಕೊಡಿ ನಾನು ಯಾವ್ದ್ರ ಬಗ್ಗೆ ನಿಮ್ಮ ಅನ್ಯತಾ ಭಾವಿಸ್ತಾ ಇಲ್ಲ ನಿಮ್ಮ ಅಭಿಮಾನಕ್ಕೆ ಮತ್ತು ನಿಮ್ಮ ಭಾವನೆಗಳಿಗೆ ನಾನು ಗೌರವಿಸ್ತೀನಿ ಅದನ್ನ ಡೆಫಿನೆಟ್ ಆಗಿ ನನಗಿದೆ ಇಲ್ಲ ಅಂತ ಆದ್ರೆ ಬಿಸಿಲಿನಲ್ಲಿ ಒಬ್ಬ ಹೆಣ್ಣು ಮಕ್ಕಳೆಲ್ಲ ಇಷ್ಟೊಂದು ಎಂಟು ದಿನ ಆಗಿದೆ ನನಗೆ ಒಂದು ದಿನ ಟೈಮ್ ಕೊಡಿ ಒಂದು ದಿನ ಟೈಮ್ ಕೊಟ್ರೆ ಅದಕ್ಕೆ ನಾನು ನಿಮ್ಗೆ ಏನ್ ಪರಿಹಾರ ಯಾಕೆ ಕೊಡ್ತೀನಿ ಅನ್ಯತಾ ಯಾಕೆ ಅನವಶ್ಯಕಿಗೆ ಯಾಕೆ ಅಕಸ್ಮಾತ್ ಜಿಲ್ಲಾಧಿಕಾರಿಗಳು ಮಾಡ್ಲಿಲ್ಲ ಅಂತಂದ್ರೆ ಮೂರ್ ದಿವಸ ಮತ್ತೆ ಬಿಡಲ ದೊಡ್ಡ ವಿಚಾರ ಇಲ್ಲ ನಾವು ಪೂರ್ತಿ ಜಿಲ್ಲಾಧಿಕಾರಿಗಳು ತಲೆ ಬಾ ಆದ್ರೆ ಒಂದಿನ ನಮ್ಗೆ ಕಲಾವಳಿ ಕೊಡಿ ನಿಮ್ ಕೆಲಸ ಮುಗಿಸಿದ ತಕ್ಷಣ ನಿಮ್ಗೆ ಒಂದು ಓನರ್ ಆಕೆ ನಾವು ನಮ್ಮ ಗ್ರಾಮಕ್ಕೆ ನಿಮ್ಮನ್ನ ಕರ್ಕೊಂಡು ಎಲ್ಲಾ ಸನ್ಮಾನಗಳು ನಿಮ್ಮ ಮಕ್ಕಳಂತ ನಾವು ನೋಡ್ಕೊಂತೀವಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಬೇಡ್ಕೊಂತೀವಿ ಸ್ವಾಮಿ ನಮ್ಮ ಕೆಲಸ ನಮ್ಮ ಜವಾಬ್ದಾರಿ ನಾವು ನಮ್ಮ ಕರ್ತವ್ಯ ಅಷ್ಟೇ ಮಾಡ್ತಾ ಇದ್ದೀವಿ ಅಲ್ಲ ನಾನು ನಿಮಗೆ ಬಿಡ್ತೀನಿ ನಾನು ಒತ್ತಾಯ ಮಾಡೋದಿಲ್ಲ ನಾನು ನನ್ನಿಂದ ಏನಾಗಬಹುದು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ ನನ್ನ ಪ್ರಕಾರ ಸಕಾರಾತ್ಮಕ ಆದ್ರೆ ಅದು ಆಡಳಿತಾತ್ಮಕ ವಿಚಾರ ಆದ್ರಿಂದ ನನಗೆ ಪ್ರಸ್ತಾವನೆ ಬಂದು ನಾವು ಪರಿಶೀಲನೆ ಮಾಡಿ ಆದೇಶ ಮಾಡಕ್ಕೆ ಬಹುಶಃ ಇವತ್ತು ನಾಳೆ ಆಗ್ಬೋದು ಅಲ್ಲಿವರೆಗೂ ನನ್ನ ಗಮನಕ್ಕೆ ಬಂದ ಮೇಲೆ ಅದ ಸುಲಭವಾಗಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಆ ಕಾರಣಕ್ಕಾಗಿ ನಿಮ್ಮ ಸಮಸ್ಯೆಯನ್ನ ನನ್ನ ಮೇಲೆ ತಗೋತಾ ಇದ್ದೀನಿ ಆ ಜವಾಬ್ದಾರಿಯನ್ನು ಹೊತ್ಕೊತಾ ಇರೋದ್ರಿಂದ ಬಹುಶಃ ನೀವು ನನ್ನ ನಂಬುದು ಈ ಸಂದರ್ಭದಲ್ಲಿ ಒಂದೇ ಒಂದು ಕಾರಣದಿಂದ ವಿನಂತಿ ಮಾಡ್ತಾ ಇದ್ದೀನಿ ನಾನು ಆಕ್ಷೇಪಣೆ ಮಾಡ್ತಾ ಇಲ್ಲ ಅಥವಾ ನಿಮ್ ಮೇಲೂ ಬಲವಂತ ಮಾಡ್ತಾ ಇಲ್ಲ ನಿಮ್ಮ ಮೇಲೆ ಪೂರ್ತಿ ಗೌರವ ಇದೆ ಆದರೆ ಪಟ್ಟಭದ್ರ ಹಿತಾಸಕ್ತಿಗಳು ನಿಮ್ಮನ್ನು ಓವರ್ಟೇಕ್ ಮಾಡೋ ಶಕ್ತಿ ಇದೆ ಹಂಗಾಗಿ ನಾವು ಇಲ್ಲಿರ್ತೀವಿ ದಯಮಾಡಿ ನಿಮ್ಮ ಕೆಲಸ ನೀವು ಮುಂದುವರ್ಸಿ ನಮ್ಮ ನಮಗೆ ಆಶೀರ್ವಾದ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಬೇಡ್ಕೊಂತೀವಿ ಸರ್ ಆಯಿತು ನಿಮ್ಮ ನೋಡಿ ನಂದು ಪ್ರಯತ್ನ ಮಾಡ್ತೀನಿ